ರಾಯಚೂರು ಜಿಲ್ಲೆಯಲ್ಲಿ ಪಡಿತರ ಎತ್ತುವಳಿಯಾಟ ಬಟಾ ಬಯಲು. ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪರ ನಿರ್ಲಕ್ಷ್ಯವೇ ಕಾರಣ. ರಾಯಚೂರು ತಾಲೂಕು, ದೇವದುರ್ಗ, ಲಿಂಗಸ್ಗೂರು ತಾಲೂಕುಗಳಲ್ಲಿ ಪಡಿತರ ಎತ್ತುವಳಿ ವಿಳಂಬ. ನ್ಯಾಯಬೆಲೆ ಅಂಗಡಿಗೆ ಸರಬರಾಜಿಲ್ಲದ ಕಾರಣ ಜನರಿಗಿನ್ನು ಮುಟ್ಟಿಲ್ಲ ಪಡಿತರ ಭಾಗ್ಯ. ಆಹಾರ ಇಲಾಖೆಯ ಉಪನಿರ್ದೇಶಕ ಕೃಷ್ಣಪ್ಪ, ನಿಮ್ಮ ಕೆಲಸವಾದ್ರೂ ಏನಪ್ಪ? ಪಡಿತರವನ್ನು ನ್ಯಾಯಬೆಲೆ ಅಂಗಡಿಗಳಿಗೆ ಪ್ರತಿ ತಿಂಗಳು ಹತ್ತನೇ ತಾರೀಕಿನೊಳಗೆ ಸರಬರಾಜು ಮಾಡಬೇಕು. ಆದರೆ ರಾಯಚೂರು ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಅವರ ಕಳ್ಳಾಟದಿಂದಾಗಿ ರಾಯಚೂರು ತಾಲೂಕು ಸೇರಿದಂತೆ ದೇವದುರ್ಗ, ಲಿಂಗಸ್ಗೂರು, ಮಾನ್ವಿ ತಾಲೂಕುಗಳಲ್ಲಿ ಪಡಿತರ ಧಾನ್ಯ ನ್ಯಾಯಬೆಲೆ ಅಂಗಡಿಗಳಿಗೆ ಸರಬರಾಜಾಗದಿರುವುದು ಬೆಳಕಿಗೆ ಬಂದಿದೆ. ಕೆಎಫ್ಸಿ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿಗೆ ಸರಬರಾಜಾಗದ ಕಾರಣ ಅಮಾಯಕ ಕೂಲಿ ಕಾರ್ಮಿಕರು ಪಡಿತರವನ್ನೇ ನೆಚ್ಚುವಂತಾಗಿದೆ. ಆದರೆ ಇದನ್ನು ನೋಡಬೇಕಾದ ರಾಯಚೂರು ಆಹಾರ ಇಲಾಖೆಯ ಉಪನಿರ್ದೇಶಕ ಕೃಷ್ಣಪ್ಪ ಅವರ ದುರಾಡಳಿತದಿಂದ ಬಡವರಿಗೆ ಪಡಿತರ ಇನ್ನೂ ಮುಟ್ಟುತ್ತಿಲ್ಲ ಅಂತ ದಲಿತ ಸಂಘಟನೆ ಮುಖಂಡರ ಆರೋಪವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ಬಡವರಿಗೆ ತಂದ ಅನ್ನಭಾಗ್ಯ ಅಕ್ಕಿ ಯೋಜನೆ ರಾಯಚೂರು ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಹಾಗೂ ರಾಯಚೂರು ತಾಲೂಕು, ದೇವದುರ್ಗ, ಲಿಂಗಸ್ಗೂರು ಸೇರಿದಂತೆ ಮಾನ್ವಿ ತಾಲೂಕು ಆಹಾರ ಇಲಾಖೆಯ ಶಿರಸ್ತೆದಾರ್ ಹಾಗೂ ನಿರೀಕ್ಷಕರ ದುರಾಡಳಿತದಿಂದ ಸರ್ಕಾರದ ಆದೇಶ ಅನ್ನೋದು ಇಲ್ಲಿ ಸತ್ತೋಗಿದೆ ಅಂತ ದಲಿತ ಸಂಘಟನೆಕಾರರು ಕಿಡಿಕಾರಿದ್ದಾರೆ. ವರದಿಗಾರರು ಹುಸೇನ್ ನಕ್ಕುಂದಿ, vartha varadi, Raichur.
ಅಂತಂದ್ರೆ ಕೃಷ್ಣಪ್ಪ ಅವರು ಇದಾರಲ್ಲ, ಕೃಷ್ಣಪ್ಪ ಅವರು ಮತ್ತೆ ಒಂದ್ ರೀತಿ ಡ್ಯೂಟಿ ಹೆಂಗ್ ಮಾಡ್ಬೇಕು ಸರ್ ಅವ್ರು?
ಹ್ಞೂ ರೀ. ಅವ್ರು ಏನು ಡ್ಯೂಟಿ ಮಾಡ್ತಾರೆ ಸರ್? ಅವ್ರು ಡ್ಯೂಟಿ ಎಲ್ಲಿ ಮಾಡ್ತಾರೆ?
ಹ್ಮ್
ಅವರು ಬಂದಾಗ ಎರಡು ದಿನ ಮಾಡ್ತಾರೆ, ಆಮೇಲೆ ಒಂದು ಮೂರು ನಾಲ್ಕು ದಿನ ತಮ್ಮ ತಾವು ಮಾಡ್ಕೊಂತಾರ. ತ ಯಾರನ್ನ ಒಯ್ಲಿ, ಯಾರನ್ನ ತಿನ್ನಲಿ, ಯಾರನ್ನ ಸಾಯ್ಲಿ, ಬಿಟ್ಟು ಬಿಡ್ತಾರೆ, ಮನೆಗೆ ಹೋಗಿ ಬಿಡ್ತಾರೆ.
ಮತ್ತೆ ಕೃಷ್ಣಪ್ಪ ಅವರು ಮತ್ತೆ ಡಿ ಡಿ ಆಗಿದ್ರು ಕೂಡ.
ಅವ್ರನ್ನ ಅವ್ರನ್ನ ಯಾರು ಕೇಳ್ಬೇಕು ಸರ್?
ಹ್ಮ್
ಅವ್ರನ್ನ ಯಾರು ಕೇಳ್ಬೇಕು? ಅವ್ರಿಗೆಲ್ಲ ದೊಡ್ಡ ದೊಡ್ಡ ದೊಡ್ಡವ್ರದ್ದು ಕೈವಾಡ ಐತೆ. ಬ ನಮ್ಮಂಥವ್ರು ಯಾರನ್ನ ಹೇಳೋಕೋರು ನಮ್ಮ ಕೇಳ್ತಾರ, ಅವ್ರದ್ದು ಏನಂತಾರ?
ಹ್ಮ್ ಹ್ಮ್
ಹಿಂಗೆಲ್ಲ ಇದ್ದದ್ರಿಂದನೇ ಹಿಂಗೆಲ್ಲ ಆಗಿ ಹದಗೆಟ್ಟು ಹೋಗಿದ್ರಲ್ಲ.
ಮತ್ತೆ ಹೆಂಗ್ ಸರ್ ಹೆಂಗ್ ಮುಂದೆ ಈಗ ರಾಯಚೂರು ತಾಲೂಕು, ಲಿಂಗಸೂರು, ದೇವದುರ್ಗ, ಮಾನ್ವಿಯಲ್ಲಿ ಇದು ಮಾಡಿಲ್ಲ.
ಅದು ಅದು ಮಾಡಿಲ್ಲಲ್ಲ ಸರ್. ಅದ್ರ ಮ್ಯಾಗ ಸ್ವ ಅಧಿಕಾರಿಗಳು ಅವ್ರ ಮ್ಯಾಗ ಕ್ರಮ ಕೈದ ತಗೋಬೇಕು.
ಯಾರ ಮೇಲೆ ಸರ್?
ಕಿಷ್ಟಪ್ಪ ಮ್ಯಾಗ, ಆ ಫುಡ್ಡಿನವ್ರ ಮ್ಯಾಗ, ಫುಡ್ ಫುಡ್ ಇನ್ಸ್ಪೆಕ್ಟರ್ ಯಾರು ಇರ್ತಾರೋ ಅವ್ರ ಮ್ಯಾಗ.
ಹಾಂ. ಹ್ಮ್
ಅದನ್ನು ಏನು ಸರಿಯಾದ ರೀತಿಯಲ್ಲಿ ಹಂಚ್ಬೇಕು, ಇಲ್ಲ ಕಬರ್ ಬಂದ್ ಮಾಡಿಬಿಡ್ಬೇಕು ಸರ್, ಅಷ್ಟೇ.
ಸರ್, ನಿಮ್ಮ ಹೆಸರು?
ನಮ್ಮ ನಮ್ಮ ಹೆಸರು ರಮೇಶ್ ಕರಿಗುಡ್ಡ ಅಂತೇಳಿ, ದಲಿತ ಸೇನಾ ತಾಲೂಕು ಅಧ್ಯಕ್ಷರು.
ಹ್ಮ್
ಸರ್, ಇದು ವಿಷಯ ಟಿ ವಿ ಮಾಧ್ಯಮದಲ್ಲಿ ಮಾತಾಡ್ಬೇಕಾದ್ರೆ, ಇವತ್ತು ರಾಯಚೂರು ಡಿಸ್ಟಿಕ್ ಐದು ತಾಲೂಕಿನಲ್ಲಿ ಅಕ್ಕಿ ಪಡಿತರಗಳನ್ನು ಗೋಡಂನಿಂದ ಸ ಹಳ್ಳಿ ಹಳ್ಳಿಗೆ ಸರಬರಾಜು ಮಾಡಬೇಕಾಗಿತ್ತು. ಇನ್ನಿದುವರೆಗೆ ಇವತ್ತು ಇಪ್ಪತ್ತು ಎರಡನೇ ತಾರೀಕು ಆದರೂ ಸಹ ಇನ್ನಿದುವರೆಗೆ ಹಳ್ಳಿಗಳಿಗೆ ಗೋದಾಮಿನಿಂದ ನ್ಯಾಯಬೆಲೆ ಅಂಗಡಿಯವರಿಗೆ ಸರ್ ಸರಬರಾಜು ಮಾಡಿಲ್ಲ ಅಕ್ಕಿಗಳ. ಯಾಕಂದರೆ ಈ ಡಿ ಡಿ ಕೃಷ್ಣಪ್ಪ ಅವ್ರಿನಿಂದ ಭಾಳ ಅವ್ರ ಕುಮ್ಮೆತ್ತಿನಿಂದ ಈ ಅಕ್ಕಿಗಳನ್ನು ಗೋಡಂನಿಂದ ಮಾರ್ಕೊಂಡು ತಾವು ತಾವು ಕಳ್ಳರ ವ್ಯಾಪಾರ ಮಾಡಕತ್ತಾರ, ಜನರಿಗೆ ಮುಟ್ತಾ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಕೃಷ್ಣಪ್ಪನೇ ಕಾರಣ. ಆಮೇಲೆ ಇಲ್ಲಿ ತಾಲೂಕಿಗೆ ಸಂಬಂಧಪಟ್ಟಂಥ ಸ ಫುಡ್ ಇನ್ಸ್ಪೆಕ್ಟರ್ಗಳು ಇವರೆಲ್ಲ ಸೇರಿ ತಾವು ಕುಮ್ಮಕ್ಕಿನಿಂದ ಮಾರಾಟವನ್ನು ಮಾಡಿಕೊಂತಿದ್ದಾರೆ. ಇದಕ್ಕಾಗಿ ಕಡಿವಾಣ ಹಾಕಬೇಕು. ಜನರಿಗೆ ಹತ್ತು ಹತ್ತನೇ ತಾರೀಕಿನ ಒಳಗಡೆಗೆ ಎಲ್ಲ ಹಳ್ಳಿಗಳಿಗೆ ರೇಷನವನ್ನು ಮುಟ್ಟಬೇಕು. ಅಲ್ಲಿಂದ ಹತ್ತನೇ ತಾರೀಕಿನಿಂದ ಏ ಮೂವತ್ತನೇ ತಾರೀಕಿನವರೆಗೆ ಜನರಿಗೆ ಹಂಚಬೇಕು ಅಕ್ಕಿಗಳು. ಪ್ರತಿ ತಿಂಗಳು ಇದೇ ಥರನೇ ಮಾಡ್ತಾಯಿದ್ದಾರೆ. ಯಾಕಂದರೆ ಇವರು ಹದಿನೈದರಿಂದ ಇಪ್ಪತ್ತನೇ ತಾರೀಕಿನ ಒಳಗಡೆ ಅಕ್ಕಿ ಒಯ್ತಾರ ಹಳ್ಳಿಗಳಿಗೆ. ಒಯ್ದು ಕೇಸಿ ಅಲ್ಲಿ ಐದು ದಿನ ಇಲ್ಲ ಮೂರು ದಿನ ಹಂಚಿ ಕೇಸಿ ಜನರು, ಏ ನೀವು ಬಂದಿಲ್ಲ, ನಿಮಗೆ ಅಕ್ಕಿ ಕಲಸಾಗ್ಯಾವ, ಇಂಥ ಅನವಶ್ಯಕವಾಗಿ ಜನರಿಗೆ ಬಡವರಿಗೆ ಅದು ಅದರಲ್ಲಿಂದೇ ಊಟ ಮಾಡಿ ಬದುಕಂಥ ಜನರು ಇವತ್ತು ಮೂರು ದಿನ ಕೊಡ್ತಾರೆ, ಆಯ್ತು, ಆಮೇಲೆ ಅಕ್ಕಿಲ್ಲಪ್ಪ ಅಂತೇಳಿ ವಾಪಸ್ ಕಳಿಸ್ತಾರೆ. ಇಂಥ ಪರಿಸ್ಥಿತಿ ಆಗಿದೆ. ಸಿದ್ದರಾಮಯ್ಯ ಅವರೇ, ನಿಮಗೂ ಹೇಳ್ತಾ ಇದ್ದೀವಿ, ಸರಿಯಾದ ರೀತಿಯಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಸರಿಯಾದ ಟೈಮಿಗೆ ಅಕ್ಕಿಗಳನ್ನು ಸರಬರಾಜು ಮಾಡಿ ಜನರಿಗೆ, ಬಡವರ ಜನರಿಗೆ ಹಂಚಬೇಕೆಂದು ಒಂದು ಆದೇಶ ಮಾಡಿರಿ. ಇಲ್ಲದಿದ್ದಲ್ಲಿ ಭಾಳ ಕಠಿಣವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತದೆ.